Friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ಮತ್ತೆ ಗ್ಯಾಪ್ ತೊಗೊಂಡು ಮತ್ತೆ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಮಾಡ್ತಾ ಇರುವಂಥದ್ದು ತುಂಬ ಜನ ಕೇಳಿದ್ರು, ಯಾಕೆ ವಿಡಿಯೋ ಮಾಡ್ತಾ ಇಲ್ಲ, ಏನಾದರೂ ಪ್ರಾಬ್ಲಮ್ ಆಯಿತಾ ಅಂತ. ಏನು ಪ್ರಾಬ್ಲಮ್ ಏನೂ ಆಗಿಲ್ಲ. ಯಾಕೋ ಸ್ವಲ್ಪ ಮನಸ್ಸು ಏನೋ ವೀಡಿಯೋಸೇ ಬೇಡ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಬಟ್ ಕಮ್ ಬ್ಯಾಕ್ ಮಾಡ್ತೀನಿ ಆ್ಯಸ್ ಸೂನ್ ಆ್ಯಸ್ ಪಾಸಿಬಲ್ ಅಂತ ಕೂಡ ಹೇಳಿದ್ದೀನಿ. ಖಂಡಿತ ಮಾಡ್ತೀನಿ. ಯಾಕಂದರೆ ಇಷ್ಟೊಂದು ಲಾಂಗ್ ಗ್ಯಾಪ್ ನಾನು ಯಾವತ್ತೂ ತೊಗೊಂಡಿಲ್ಲ ಯೂಟ್ಯೂಬಲ್ಲಿ. ಅದು ಏನೇ ಇದ್ದರೂ ಕೂಡ ಚಿಕ್ಕ ಪುಟ್ಟ ವಿಷಯಗಳನ್ನಾದರೂ ನಾನು ಶೇರ್ ಮಾಡ್ಕೊಳ್ತಾ ಇದ್ದೆ. ಆದರೆ ಇದೇ I think ಒಂದು 2-3 ಮಂತ್ಸ್ ಆಯಿತು ಅನಿಸುತ್ತೆ, ವೀಡಿಯೋಸ್ ನಾನು ಜಾಸ್ತಿಯಾಗಿ ಹಾಕ್ತಾ ಇಲ್ಲ. ಊರಿಗೆ ಹೋದ್ಮೇಲಂತೂ ಹಾಕೋದಕ್ಕೆ ಆಗಲಿಲ್ಲ. ಆ ವೀಡಿಯೋಸ್ ಮಾಡಿದ್ರು ಕೂಡ ಅದರಲ್ಲೊಂದು ಇನ್ಫಾರ್ಮೇಟಿವ್ ಇರಬೇಕು ಅಥವಾ ಇನ್ಫಾರ್ಮೇಷನ್ ಇರಬೇಕು ಅಥವಾ ಏನಾದರೂ ಒಂದು ಪ್ಲೇಸ್ಗೆ ಹೋದರೆ ಎಕ್ಸ್ಪ್ಲೋರ್ ಮಾಡೋ ಥರ ಇರಬೇಕು ಅನ್ನುವಂಥದ್ದು ನನ್ನ ಒಂದು ಇಂಟೆನ್ಷನ್ ಆಗಿತ್ತು. ಸೊ ಹಾಗಾಗಿ ಲೋನಾವಾಲ ಹೋಗಿದ್ವಿ. ತುಂಬ ಚೆನ್ನಾಗಿರುವಂತಹ ಒಂದು ಬ್ಯೂಟಿಫುಲ್ ವೆದರ್, ಒಂದು ಕ್ಲೈಮೇಟ್ ಚೆನ್ನಾಗಿತ್ತು. ಆ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಯಾಕಂದರೆ ತುಂಬ ಜನ ನೋಡಿರಲ್ಲ, ಮುಂಬೈಯಲ್ಲಿರೋರು ನೋಡಿರ್ತಾರೆ, ಬಿಟ್ಟರೆ ಹೊರಗಡೆ ಆಚೆ ಇರೋರೆಲ್ಲ ನೋಡಿರಲ್ಲ. ಸೊ ನಿಮಗೂ ಕೂಡ ತೋರಿಸ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ವಿಡಿಯೋ ಶೂಟ್ ಮಾಡಿದ್ದೆ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡೇನು. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, ಇವತ್ತಿನ ವಿಡಿಯೋ ತಡ ಮಾಡದೆ ಶುರು ಮಾಡ್ತಾ ಹೋಗೋಣ. ಸೊ ಒಂದು ತುಂಬ ಚೆನ್ನಾಗಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಕ್ಲೈಮೇಟ್ ಅಂತಲೇ ಹೇಳ್ಬೋದು. ಇಲ್ಲಿ ಬಂದರೆ ಸೊ ಇಲ್ಲಿಗೂ ಅಲ್ಲಿಗೂ ಆಲ್ಮೋಸ್ಟ್ ನಾನಿರೋ ಪ್ಲೇಸ್ಗೂ ಕೂಡ ಅಲ್ಲಿಗೂ ಜಸ್ಟ್ 120, 130 kilometers ಅಷ್ಟೇ ಡಿಸ್ಟೆನ್ಸ್ ಇರುವಂಥದ್ದು. ಆದರೂ ಕೂಡ ಅಲ್ಲಿಗೂ ಮತ್ತು ಇಲ್ಲಿಗೂ ಕಂಪೇರ್ ಮಾಡಿದ್ರೆ ಲಾಟ್ಸ್ ಆಫ್ ಡಿಫ್ರೆನ್ಸ್ ಇದೆ ಅಂತಲೇ ಹೇಳ್ಬೋದು. ನೀವೇ ನೋಡ್ತೀರಾ. ಸೊ
ಇದು ಬಂದು ನಾನಿರುವಂತಹ ಮುಂಬೈ ಪ್ಲೇಸಿಂದ ಆಲ್ಮೋಸ್ಟ್ 120 ಕಿಲೋಮೀಟ್ರ್ ಇರುವಂತಹ ಒಂದು ಪ್ಲೇಸ್. ಇದು ಫಸ್ಟ್ ನಮಗೆ ಸಿಗುವಂತಹ ಟನಲ್. ಇದು ಪುಣೆ ರಸ್ತೆಯಾಗಿ ಹೋಗುವಂಥದ್ದು. ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಮುಂಬೈಯಿಂದ ನಾವು ಔಟ್ಸ್ಕರ್ಟ್ ಹೋಗಬೇಕು ಅಂದರೆ ಬರೀ ಎರಡೇ ಎರಡು ರೋಡ್ ಇರುವಂಥದ್ದು. ಅದು ಕೂಡ ನಾವು ಲೋನಾವಾಲ ಹೋಗ್ತಾ ಇರುವಂಥದ್ದು. ಲೋನಾವಾಲ ನಾವು ಪುಣೆ ಏನು ಬರುತ್ತೆ ಘಾಟ್ ಸೆಕ್ಷನಲ್ಲೇ ಹೋಗಬೇಕಾಗತ್ತೆ. ಸೊ ಘಾಟ್ ಸೆಕ್ಷನ್ಗೆ ಹೋಗೋ ಮುಂಚೆ ಸಿಗುವಂತಹ ಒಂದು ಬಿಗ್ಗೆಸ್ಟ್ ಅಂದರೆ ಒಂದು ದೊಡ್ಡ ಒಂದು ಟನಲ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು, ಸಖತ್ತಾಗಿರುವಂತಹ ಒಂದು ವ್ಯೂ ಇತ್ತು. ಹಾಗಾಗಿ ನಾನು ಇದನ್ನು ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇಲ್ಲಿ ನನಗೇನು ಅರ್ಥ ಆಗಿರುವಂಥದ್ದು ಏನಪ್ಪ ಅಂದರೆ, ಮುಂಬೈಯಿಂದ ನಾವು ಹೊರಗಡೆ ಎಲ್ಲೇ ಹೋಗಬೇಕಂದ್ರೂ ಕೂಡ ಬೆಳಗ್ಗೆ ಬೇಗ ಎದ್ದು ಹೋಗಬೇಕು. ಏನಾದರೂ ಮಧ್ಯಾಹ್ನ ಸಾಯಂಕಾಲ ಏನಾದರೂ ಹೋಗ್ತೀವಿ ಅಂದರೆ ಅಲ್ಲಿಗೆ ರೀಚ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅಷ್ಟು ಟ್ರಾಫಿಕ್ ಇರುತ್ತೆ. ಸೊ ಕಂಪೇರ್ ಮಾಡಿದ್ರೆ ನಾನು ನೋಡಿರುವಂಥದ್ದು ಬೆಂಗಳೂರಲ್ಲಿ ಇದರ ಅರ್ಧದಷ್ಟು ಇದೆ ಅಂತ ಅನ್ಕೋತೀನಿ. ಯಾಕಂತಂದರೆ ನನಗೆ ಸಾಕಷ್ಟು ಬಾರಿ ಎಕ್ಸ್ಪೀರಿಯೆನ್ಸ್ ಆಗಿದೆ. ಶಿರಡಿ ದೇವಸ್ಥಾನಕ್ಕೆ ಹೋದಾಗಲೂ ಕೂಡ ಅಷ್ಟೇ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ. ಆಲ್ಮೋಸ್ಟ್ 200 ಕಿಲೋಮೀಟ್ರಿಗೆ 8-9 ಅವರ್ಸ್ ಕೂಡ ತಗೊಂಡಿರುವಂಥದ್ದು ಇದೆ. ಹಾಗಾಗಿ ಇಲ್ಲಿಗೆ ಲೋನಾವಾಲ ಹೋಗಬೇಕು ಅನ್ನೋದು ಕೂಡ ಸಡನ್ ಪ್ಲ್ಯಾನ್ ಆಗಿತ್ತು. ತುಂಬ ಚೆನ್ನಾಗಿತ್ತು ಅಲ್ಲಿ. ಇವಾಗ ಏನು ರೈನಿ ಸೀಸನ್ ಆಗಿರೋದ್ರಿಂದ ಅಲ್ಲಿ ವ್ಯೂ ಚೆನ್ನಾಗಿರ್ಬೋದು ಅಂತ ಎಲ್ಲ ಸರ್ಚ್ ಮಾಡಿ ನೋಡಿದ್ವಿ. ಆಮೇಲೆ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇರೋಂಥದ್ದು ತುಂಬ ಚೆನ್ನಾಗಿತ್ತು. ಸೊ ಅಲ್ಲಿ ಹೇಗೆ ಸ್ಟೇ ಆಗ್ತೀವಿ, ಏನಲ್ಲಿ ಸ್ಟೇ ಆಗ್ತೀನಿ ಅನ್ನೋದು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಇದು ಬಂದು ಹೈವೇಯಲ್ಲಿ ಹೋಗ್ತಾ ಇರುವಂಥದ್ದು ನೀವು ಗಮನಿಸ್ತಾ ಇರಬಹುದು.
ಇಲ್ಲಿ ಬೇರೆ ಬೇರೆ ರೋಡು ಏನು ಹೇಳ್ತೀವಿ, ಎಲ್ಲ ಹೋಗೋದಕ್ಕೆ ಎರಡೇ ಎರಡು ರೂಟ್ ಇರುವಂಥದ್ದು. ಸೊ ಹಾಗಾಗಿ ಎಲ್ಲಿ ಹೋದರೂ ಕೂಡ ನಾವು ರೀಚ್ ಆಗುವಂಥದ್ದು. ಪುಣೆಗೆ ಹೋಗಬೇಕಂದ್ರೂ ಕೂಡ ಅಥವಾ ನಾವು ಊರಿಗೆ ಹೋಗಬೇಕಂದ್ರೂ ಕೂಡ ಇದೇ ರೋಡಿಂದ ಹೋಗಬೇಕಾಗತ್ತೆ. ಸೊ ಇಲ್ಲಿ ಹೋಗ್ತಾ ರೋಡ್ ವ್ಯೂ ಆಗಿರ್ಬೋದು, ಎಲ್ಲನೂ ಚೆನ್ನಾಗಿತ್ತು. ಹಾಗಾಗಿ ಸ್ವಲ್ಪ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೆ. ಇಲ್ಲಿಂದ ಮುಂಬೈಯಿಂದ ಹೊರಗಡೆ ಎಲ್ಲೇ ಪ್ಲೇಸ್ಗೆ ಹೋಗ್ಬೇಕಂದ್ರೂ ಕೂಡ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ because of ಟ್ರಾಫಿಕ್ಕಿಂದ. ಸೊ ಸ್ಟಕ್ ಆಗಿಬಿಟ್ರೆ ಅಲ್ಲೇ ನಾವು ಗಂಟೆಗಟ್ಟಲೆ ಅಲ್ಲೇ ನಿಂತ್ಕೋಬೇಕಾಗತ್ತೆ. ಎಲ್ಲಿ ಹೋದರೂ ಕೂಡ ಘಾಟ್ ಸೆಕ್ಷನ್ ಇರುತ್ತೆ. ಸೊ ಘಾಟ್ ಸೆಕ್ಷನಿಂದ ನಾವು ಆಚೆ ಹೋಗ್ಬೇಕಂದ್ರೂ ಕೂಡ ಸಾಕಷ್ಟು ಟೈಮ್ ನಾವು ವೆಯ್ಟ್ ಮಾಡಬೇಕಾಗತ್ತೆ. ಸೊ ಮುಂಬೈಯಲ್ಲಿ ಬಂದುಬಿಟ್ಟು ಸಾಕಷ್ಟು ಕಲ್ತಿದ್ದೀನಿ. ತುಂಬ ಎಕ್ಸ್ಪೀರಿಯೆನ್ಸ್ಗಳು ಕೂಡ ಆಗಿದ್ದಾವೆ. ಹೊರಗಡೆ ಹೋಗ್ತಾ ಸಾಕಷ್ಟು ಎಕ್ಸ್ಪೀರಿಯೆನ್ಸ್ಗಳು ಕೂಡ ಆಗಿದ್ದಾವೆ. ಕೆಲವು ಪ್ಲೇಸಸ್ಗಳನ್ನು ಎಲ್ಲಾದರೂ ಹೋಗ್ತಾ ಇದ್ದೀನಿ ಅಥವಾ ಅಲ್ಲೊಂದು ಏನೋ ಸ್ಪೆಷಲ್ ಪ್ಲೇಸಸ್ ಇದೆ, ಅದನ್ನು ಏನು ಎಕ್ಸ್ಪೀರಿಯೆನ್ಸ್ ಮಾಡಬೇಕು, ಅದನ್ನು ಶೇರ್ ಮಾಡ್ಕೋಬೇಕು ಅನ್ನುವಂಥದ್ದು ನನಗೆ ಇತ್ತು. ಹಾಗಾಗಿ ನಿಮಗೆ ತೋರಿಸ್ತಾ ಇರುವಂಥದ್ದು. ಇನ್ನೊಂದು ಇಲ್ಲಿ ಟನಲ್ ನೋಡ್ತಾ ಇರಬಹುದು ನೀವು. ಇಲ್ಲೊಂದು ಕೂಡ ಟನಲ್ ಇದೆ. ಸೊ ಈ ಟನಲ್ ದಾಟಿ ಆದಮೇಲೆ ಅಂತೂ ಹೆವಿ ಟ್ರಾಫಿಕ್ ಇತ್ತು, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಸೊ ಅಲ್ಲಿ ನಾನು ಕ್ಯಾಪ್ಚರ್ ಮಾಡಿಲ್ಲ, ಯಾಕಂತಂದರೆ ಎಲ್ಲನೂ ಕೂಡ ಮಾಡೋದಕ್ಕಿಂತ ಸ್ವಲ್ಪ ಏನು ಮೇನ್ ಮೇನ್ ಪ್ಲೇಸಸ್ ಏನಿದೆ ನೋಡಿ ಅದನ್ನು ಮಾಡೋಣ ಅಂತ ಅಂದ್ಕೊಂಡೆ. ಫಸ್ಟ್ ನಾವು ಹೋಗ್ತಾ ಇರುವಂಥದ್ದು ಬೂಶಿ ಡ್ಯಾಮ್ಗೆ. ಬಟ್ ಅದು ನಾನು ಕೂಡ ಸರ್ಚ್ ಮಾಡಿ ಎಲ್ಲ ನೋಡಿ ಹೋಗ್ತಾ ಇರುವಂಥದ್ದು. ಬೇರೆ ಬೇಜಾನ್ ಪ್ಲೇಸಸ್ಗಳು ಇದ್ದಾವೆ, ಬಟ್ ನಮಗೆ ಅಷ್ಟೇ ಪೇಷನ್ಸ್ ಬೇಕು. ಯಾಕಂದರೆ ಟ್ರಾಫಿಕಲ್ಲಿ ಹೋಗಬೇಕು, ಡ್ರೈವಿಂಗ್ ಮಾಡುವಂತಹ ಒಂದು ಕಲೆ ಅಂದರೆ ಹೇಳ್ತಾರೆ, ಆ ಪೇಷನ್ಸ್ ಅನ್ನುವಂಥದ್ದು ಜಾಸ್ತಿ ಇರಬೇಕಾಗತ್ತೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ನಾನಿರುವಂಥ ಪ್ಲೇಸ್ಗೆ ಮತ್ತು ನಾವು ಹೋಗಿರುವಂಥ ಪ್ಲೇಸ್ಗೆ ಸಾಕಷ್ಟು ಡಿಫ್ರೆನ್ಸ್ ಇದೆ. ಸಿಕ್ಕಾಪಟ್ಟೆ ಮಳೆ ಇತ್ತು, ಸಿಕ್ಕಾಪಟ್ಟೆ ಗಾಳಿ. ಅಂದರೆ ನಾನು ಅಷ್ಟು ಮಳೆ ಗಾಳಿಗೆ ಯಾವತ್ತೂ ಎಲ್ಲೂ ನೋಡಿಲ್ಲ ಮುಂಬೈಯಲ್ಲಿ. ಇದೇ ಬೂಶಿ ಡ್ಯಾಮ್ ನೀವು ನೋಡ್ತಾ ಇರಬಹುದು. ಬೂಶಿ ಡ್ಯಾಮ್ನ ಅಂದರೆ ನಮಗೆ ಬೂಶಿ ಡ್ಯಾಮ್ ಒಳಗಡೆ ಹೋಗೋದಕ್ಕೆ ಬಿಡಲ್ಲ. ಅದರಿಂದ ಏನು ಫ್ಲೋ ಆಗುತ್ತೆ, ನೀರು ಫ್ಲೋ ಆಗುತ್ತೆ, ಈಚೆ ಬರುತ್ತೆ. ಸಿಕ್ಕಾಪಟ್ಟೆ ಜನ ಇದ್ದರು. ಅಷ್ಟು ಜನನ ನಾನು ಫಸ್ಟ್ ಟೈಮ್ ಒಂದು ಡ್ಯಾಮ್ಗಿಂತ ಈಚೆ ನೋಡಿರುವಂಥದ್ದು ಅನಿಸುತ್ತೆ. ಅದು ಮುಂಬೈಲಂತೂ ಚಿಕ್ಕ ಚಿಕ್ಕ ಪ್ಲೇಸಸ್ ಇದ್ದರೂ ಕೂಡ ತುಂಬ ಜನ ಹೋಗ್ತಾರೆ, ತುಂಬ ಜನ ಅಲ್ಲಿ ಅದನ್ನು ಹೋಗಿ ನೋಡ್ತಾರೆ, ಸಖತ್ ಎಂಜಾಯ್ ಮಾಡ್ತಾರೆ. ಬಟ್ ಇಲ್ಲಿ ಬಂದಮೇಲೆ ನನಗೆ ಅದು ಅರಿವಾಗಿರುವಂಥದ್ದು. ಇಲ್ಲಿ ಒಂದು ಫಾಲ್ಸ್ ನಿಮಗೆ ಕಾಣಿಸ್ತಾ ಇರ್ಬೋದು, ನನ್ನ ಒಂದು ರೈಟ್ ಸೈಡಲ್ಲಿ ಕಾಣಿಸ್ತಾ ಇರ್ಬೋದು. ಇದೇ ಬೂಶಿ ಡ್ಯಾಮ್ಗೆ ಹೋಗುವಂತಹ ರೋಡ್ಗಳು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಮುಂದೆ ನೀವು ಪ್ಲೇಸಸ್ನ ನೋಡ್ತಾ ಇರ್ಬೋದು, ಸಖತ್ತಾಗಿರುವಂತಹ ವ್ಯೂವನ್ನು ನೀವು ಗಮನಿಸ್ಬೋದು. ಇಲ್ಲಿ ಆಚೆ ಈಚೆ ವ್ಯೂಸ್ ಫೋಟೋಸ್ ತಗೊಳ್ಳೋಕ್ಕೆ ನಿಲ್ಲಿಸಿದ್ರು. ಬಟ್ ನಾವು ಡೈರೆಕ್ಟಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಯಾಕಂದರೆ ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ಹೇಗಿರುತ್ತೆ ಅನ್ನುವಂಥದ್ದು ಗೊತ್ತಿರೋದಿಲ್ಲ. ಸೊ ಗಾಡಿಯನ್ನು ಫಸ್ಟ್ ನಾವು ಕಾರನ್ನು ಪಾರ್ಕ್ ಮಾಡಬೇಕಾಗತ್ತೆ. ಸೊ ಕಾರನ್ನು ಪಾರ್ಕ್ ಮಾಡೋದಕ್ಕೆ ಇಲ್ಲಿ ಪರ್ ಒಂದು ಕಾರಿಗೆ 100 ರುಪೀಸನ್ನು ನಾವು ಪೇ ಮಾಡಬೇಕು. ಸೊ ನಾವು ಪೇ ಮಾಡಿಬಿಟ್ಟು ವಾಕ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ವಾಕ್ ಮಾಡೋದು ಸ್ವಲ್ಪ ಎರಡು ಕಿಲೋಮೀಟ್ರ್ ಆಗುತ್ತೆ ಅಂತ ಅನ್ಕೋತೀನಿ. ನೀವು ನೋಡ್ತಾ ಇರಬಹುದು ಎಷ್ಟೊಂದು ಜನ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇದು ವೀಕೆಂಡ್ ಹೋಗಿರುವಂಥದ್ದು. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಜನ ಇದ್ದರು ಅಂತಲೇ ಹೇಳ್ಬೋದು. ಇಲ್ಲಿ ಆಚೆ ಈಚೆ ನಾವು ಗಾಡಿಯನ್ನು ಪಾರ್ಕ್ ಮಾಡಿಕೊಂಡು ಅಲ್ಲಿ ಬೇರೆ ಬೇರೆ ಫಾಲ್ಸ್ಗಳಿದ್ದಾವೆ. ನಾವು ಫಾಲ್ಸ್ಗೆ ಹೋಗಿಲ್ಲ, ಡೈರೆಕ್ಟಾಗಿ ಬೂಶಿ ಡ್ಯಾಮಿಂದ ಅಲ್ಲಿ ಬೂಶಿ ಡ್ಯಾಮ್ ಹತ್ರ ಏನು ನೀರು ಫ್ಲೋ ಆಗುತ್ತೆ, ಔಟ್ ಫ್ಲೋ ಅಂದರೆ ಹೊರಗಡೆ ಬರ್ತಾ ಇರುತ್ತೆ. ಸಿಕ್ಕಾಪಟ್ಟೆ ಜನ ಅಲ್ಲೂ ಕೂಡ ಇದ್ದರು. ಇದನ್ನು ನೀವು ನೋಡ್ತಾ ಇರ್ಬೋದು. ಇಲ್ಲಿ ಆಚೆ ಈಚೆ ನೋಡಿದ್ರೆ ಫುಲ್ಲು ಅಂಗಡಿಗಳನ್ನು ನೋಡ್ತಾ ಇರ್ಬೋದು. ಹಾಗೆ ಇಲ್ಲೆಲ್ಲ ಕೆಲವು ಪಾರ್ಕ್ ಮಾಡಿಕೊಂಡು ಇಲ್ಲಿಂದ ವಾಕ್ ಮಾಡ್ಕೊಂಡು ಹೋಗ್ಬೇಕು. ರೈನ್ ಕೋಟ್ ಬೇಕು ಅಂದರೆ ರೈನ್ ಕೋಟ್, ಸ್ಯಾಂಡಲ್ಗಳಾಗಿರ್ಬೋದು ಎಲ್ಲನೂ ಕೂಡ ಸಿಗುತ್ತೆ. ಯಾಕಂದರೆ ಎಷ್ಟೊತ್ತಿಗೆ ಮಳೆ ಬರುತ್ತೆ ಅಂತ ಇಲ್ಲಿ ಹೇಳೋದಕ್ಕಾಗಲ್ಲ. ಸೊ ಹಾಗಾಗಿ ಬೇಜಾನ್ ಅಂಗಡಿಗಳು ಕೂಡ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು. ನಾನಿಲ್ಲಿ ಅಂತೂ ಹೋಗ್ತಾ ಇರುವಂಥದ್ದು ನೋಡ್ಬೋದು. ಯಾಕಂದರೆ ವಾಕ್ ಮಾಡ್ಕೊಂಡು ಹೋಗಬೇಕು, ತುಂಬ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಇಲ್ಲೊಂದು ದಾಟ್ಕೊಂಡು, ನೀರನ್ನು ದಾಟ್ಕೊಂಡು, ಇದನ್ನೇ ನಾನು ಸ್ವಲ್ಪ ಕ್ಲೀನಾಗಿರುವಂತಹ ನೀರು ನೋಡಿರೋದು ಇದೇ ಅನಿಸುತ್ತೆ. ಯಾಕಂದರೆ ಮುಂಬೈಯಲ್ಲಿ ಬೀಚ್ ನೋಡಬೇಕಂದ್ರೂ ಕೂಡ ಅಷ್ಟು ಕೆಟ್ಟದಾಗಿರುತ್ತೆ ನೀರು, ಅಷ್ಟು ಏನಿರುತ್ತೆ ಗಲೀಜಾಗಿರುತ್ತೆ ಅಂತಲೇ ಹೇಳ್ಬಹುದು. ಸೊ ಇಲ್ಲಿ ಸ್ವಲ್ಪ ಚೆನ್ನಾಗಿತ್ತು. ಆಮೇಲೆ ಇಲ್ಲಿ ಡ್ಯಾಮ್ ಹತ್ರ ಹೋದ್ಮೇಲೆ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನೋಡ್ತಾ ಇರ್ಬೋದು ನೋಡಿ ಜನಗಳು ಎಷ್ಟು ಜನ ಇದ್ದಾರೆ ಅಂತಂದರೆ ನೋಡಿನೇ ಶಾಕ್ ಆಗೋಯ್ತು. ಮೇಲೆ ಹೋಗ್ತಾ ಅಲ್ಲಿ ಫುಲ್ ಒಂಥರ ಏನೋ ಕ್ಯೂ ಅಲ್ಲಿ ನಿಂತ್ಕೋಬೇಕಾಗಿತ್ತು ನೋಡೋದಕ್ಕೆ. ಯಾಕಂದರೆ ಸ್ವಲ್ಪ ಯಾಮಾರಿದ್ರು ಕೆಳಗಡೆ ಪಾತಾಳಕ್ಕೇನೆ ಬೀಳೋದು. ಸೊ ಹಾಗಾಗಿ ಸ್ವಲ್ಪ ಏನು ಹೇಳ್ತೀವಿ ನಾವು ಪೇಷನ್ಸಿಂದ ನೋಡ್ಕೊಂಡು ಹೋಗಬೇಕಾಗತ್ತೆ. ಇದೇ ಭೂಶಿ ಡ್ಯಾಮ್ ನೀವು ನೋಡ್ತಾ ಇರ್ಬೋದು ನೋಡಿ. ಇಲ್ಲಿ ಎಲ್ಲ ಬೇರೆ ಬೇರೆ ಬೇಜಾನು ಅಂಗಡಿ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ ಎಷ್ಟು ಜನ ನಿಂತಿದ್ದಾರೆ ಅಂತ ಅಂದರೆ ಅಷ್ಟು ಎಂಜಾಯ್ ಮಾಡೋದಕ್ಕೆ ಇಲ್ಲಿ ಜನ ಗಮನಿಸ್ತಾ ಇರಬಹುದು. ಈಚೆ ಹಿಂದ್ಗಡೆ ಇರುವಂಥದ್ದು ಭೂಶಿ ಡ್ಯಾಮ್, ಅಲ್ಲಿಂದ ಓವರ್ಫ್ಲೋ ಈಚೆ ಬರ್ತಾ ಇರುವಂತಹ ನೀರು. ಸೊ ಹಾಗಾಗಿ ಇದನ್ನು ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ಈ ಪ್ಲೇಸ್ನಿಂದ ನೋಡಿ ಇದೇ ಡ್ಯಾಮ್ ಬಂದು, ಆ ಡ್ಯಾಮ್ಗೂ ಕೂಡ ಅಷ್ಟೇ ಆಚೆ ಒಳಗಡೆ ಎಂಟ್ರಿ ಇಲ್ಲ. ಇಲ್ಲಿಂದನೇ ಎಂಜಾಯ್ ಮಾಡಿಕೊಂಡು ತುಂಬ ಖುಷಿ ಆಯಿತು. ಒಂದು ಪ್ಲೇಸ್ ತುಂಬ ಚೆನ್ನಾಗಿತ್ತು, ಒಂಥರ ಪೀಸ್ಫುಲ್ ಆಗಿತ್ತು ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ ಈಚೆ ಫ್ಲೋ ಆಗ್ತಾ ಇರುವಂಥದ್ದು ನೀರನ್ನು ನೋಡ್ತಾ ಇದ್ದೀರಲ್ವಾ. ಸೊ ಹಾಗಾಗಿ ಇಲ್ಲೂ ಕೂಡ ಅಷ್ಟೇ ಬೇರೆ ಬೇರೆ ಅಂಗಡಿಗಳು. ಆಮೇಲೆ ಮಳೆ ಬರೋದಕ್ಕೆ ಶುರುವಾಯಿತು. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂತಂದರೆ ನೋಡ್ತಾ ಇರ್ಬೋದು ನೋಡಿ. ಇಲ್ಲೊಂದು ಡ್ಯಾಮಿಂದ ಈಚೆ ಬರುವಂತಹ ನೀರನ್ನು ಕೂಡ ನಾನು ಇಷ್ಟು ಜನ ಎಲ್ಲೂ ನೋಡಿಲ್ಲ. ಬಟ್ ಮುಂಬೈಯಲ್ಲಿ ಕೆಲವು ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡಿದ್ದೀನಿ, ಹೋಗಿದ್ದೀನಿ. ಬಟ್ ಇನ್ನು ಮುಂದೆ ಅದನ್ನು ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾಕಂದರೆ ತುಂಬ ವೀಡಿಯೋಸ್ಗಳನ್ನು ಹಾಗೆ ಮಾಡಿ ಇಟ್ಕೊಂಡಿದ್ದೆ. ನೋಡ್ತಾ ಇರ್ಬೋದು ನೋಡಿ. ನನಗೆ ಸ್ವಲ್ಪ ನೀರು ಅಂದರೆ ಸ್ವಲ್ಪ ಭಯ ಅಂತಲೇ ಹೇಳ್ಬೋದು. ಯಾಕಂದರೆ ನೀವು ನೋಡಿರ್ತೀರ, ನೀರಲ್ಲಿ ನಾವು ಜಾಸ್ತಿ ಎಲ್ಲ ನೀರಿನ ಜೊತೆ ಬೆಂಕಿ ಜೊತೆ ಎಲ್ಲ ಆಟ ಆಡೋದಕ್ಕಾಗಲ್ಲ. ಸೊ ಹಾಗಾಗಿ ನನಗೆ ಸ್ವಲ್ಪ ಭಯ ಆಯಿತು. ಜಸ್ಟ್ ನಾನು ಫೋಟೋಸ್ನ ಆಮೇಲೆ ಸ್ವಲ್ಪ ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಈ ವ್ಯೂವನ್ನು ನೀವು ಗಮನಿಸ್ಬೋದು ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ತುಂಬ ಚೆನ್ನಾಗಿತ್ತು. ಅದರ ಜೊತೆ ಮಳೆ ಕೂಡ ಬಂತು. ಗಮನಿಸ್ಬೋದು ಯಾವ ರೀತಿ ವೆದರ್ ಇದೆ ಅನ್ನುವಂಥದ್ದನ್ನು. ಸೊ ನಿಮ್ಮೆಲ್ರಿಗೂ ಕೂಡ ಈ ಒಂದು ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ಮಳೆ ಬರೋ ಥರ ಇದೆ. ಆದರೂ ಕೂಡ ಏನು ನೀವೇನಾದರೂ ಮುಂಬೈಯಲ್ಲಿದ್ದರೆ ಖಂಡಿತವಾಗ್ಲೂ ಒಂದ್ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಪ್ಲೇಸಸ್ಸು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಏನು ಮನೇಲಿ ಇದ್ದು ಇದು ಒಂಥರ ಬೋರ್ ಆಗಿದ್ದರೆ ನೀವು ಹೊರಗಡೆ ಹೋದರೆ ಸ್ವಲ್ಪ ರಿಫ್ರೆಶ್ ಫೀಲ್ ಸಿಗುತ್ತೆ ಅಂತಲೇ ಹೇಳ್ಬೋದು.
ಹೇಗಿದೆ ಅಂತ ಹೇಳಿ. ನೆಕ್ಸ್ಟ್ ನಾನು ಎಲ್ಲಿ ಹೋಗ್ತೀನಿ, ಎಲ್ಲಿ ಸ್ಟೇ ಆಗ್ತೀನಿ, ಫಸ್ಟ್ ಟೈಮ್ ನಾನು ಆ ಥರ ಒಂದು ಪ್ಲೇಸಲ್ಲಿ ಸ್ಟೇ ಆಗಿರುವಂಥದ್ದು. ಸೊ ಅದನ್ನು ಕೂಡ ಶೇರ್ ಮಾಡ್ತೀನಿ. ಇಲ್ಲಿ ಆಲ್ರೆಡಿ ಮಳೆ ಶುರುವಾಗೋಯ್ತು, ನೀವು ಗಮನಿಸ್ಬೋದು. ತುಂಬ ಅಂದರೆ ತುಂಬ ಮಳೆ ಬರ್ತಾ ಇತ್ತು. ಆದರೂ ಕೂಡ ಜನಗಳು ಎಷ್ಟು ಖುಷಿಯಿಂದ ಎಂಜಾಯ್ ಮಾಡ್ತಾಯಿದ್ರು ಅಂದರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ನೋಡಿ, ಇದು ಈಚೆ ಬರ್ತಾ ನಾನು ತೆಗೆದಿರುವಂಥ ವ್ಯೂ ಆಗಿರುತ್ತೆ. ಬಟ್ ಕ್ಲೀನ್ ಅಂತೂ ಮುಂಬೈ ಅಲ್ವೇ ಅಲ್ಲ. ಸೊ ಸಿಕ್ಕಾಪಟ್ಟೆ ಗಲೀಜು ಅಂತಲೇ ಹೇಳ್ಬೋದು ನನಗಂತೂ, ನಾನು ನೋಡಿರೋ ಪ್ರಕಾರ. ಸೊ ನಿಮಗೆಲ್ಲ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಬರೆದು ತಿಳಿಸಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಹಾಗೆ ಹೊಸೊಬ್ಬರು ಯಾರಾದ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.